ಕಳೆದ ಕೆಲವು ವರ್ಷಗಳ ಹಿಂದಷ್ಟೇ ಶೂಟೌಟ್ಗೆ ಬಲಿಯಾದ ದಕ್ಷ ಪೊಲೀಸ್ ಅಧಿಕಾರಿ ಮಲ್ಲಿಕಾರ್ಜುನ್ ಬಂಡೆ ಅವರ ಕುರಿತಾದ ಚಲನಚಿತ್ರವಾದ ಬಂಡೆ ಸಾಹೇಬ್ ಈ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಎಂದು ಚಿತ್ರತಂಡ ಮಾಧ್ಯಮದ ಮುಂದೆ ಮನವಿ ಮಾಡಿಕೊಂಡಿದೆ.
ಒಂದು ತುಂಬಾ ಖುಷಿ ಹಾಗೆ ರೋಮಾಂಚನ ಆಗುವಂತ ಒಂದು ಮೂಮೆಂಟ್ ಅಂತಾನೆ ಹೇಳ್ಕೊಂತ ಇದ್ದೀನಿ. ಹಾಗೆ ತುಂಬಾ ಅದೃಷ್ಟದ ಒಂದು ಸಿನಿಮಾ ಅಂತಾನೆ ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ಅವಕಾಶ ಕೊಟ್ಟಂತಹ ಗೋಪಣ್ಣ ದೊಡ್ಡಮನಿ ಸರ್, ನಮ್ಮ ಪ್ರೊಡ್ಯೂಸರ್ ಆದಂತ, ಹಾಗೆ ನಮ್ಮ ರೈಟ್ರು, ಹಾಗೆ ಇದರ ಏನ್ ಸಂಭಾಷಣೆ ಎಲ್ಲ ಬರೆದಿರ್ತಕ್ಕಂಥ ನಮ್ಮ ವೀರಣ್ಣ ಕೊರಳಿ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ಸಿನಿಮಾಗೆ ಡೈರೆಕ್ಷನ್ ಮಾಡಿರ್ತಕ್ಕಂಥ ಚಿನ್ಮಯ್ ರಾಮ್ ಸರ್ ಅವರು ತುಂಬಾನೇ ಇದ್ರ ಬಗ್ಗೆ ರಿಸರ್ಚ್ ಎಲ್ಲ ಮಾಡ್ಬಿಟ್ಟು ಅದ್ಭುತವಾದ ಇವತ್ತು ಎಲ್ಲಾ ಜನಗಳಿಗೂ, ಯಾಕೆಂದ್ರೆ ಮಲ್ಲಿಕಾರ್ಜುನ್ ಬಂಡೆ ಎಲ್ಲಾ ಜನಗಳು, ಈವನ್ Karnataka ದ ಎಲ್ಲಾ ಜನತೆಗೂ ಗೊತ್ತಿದೆ. ಆದ್ರೆ ಅವರ ಜೀವನ ಹೇಗಿತ್ತು, ಅವರ ಬಾಲ್ಯ ಹೇಗಿತ್ತು ಎಲ್ಲದನ್ನೂ ಸಹ ಸರ್ಚ್ ಮಾಡ್ಕೊಂಡು ಇವತ್ತು ಅದನ್ನ ಜನತೆಗೆ ಮುಟ್ಸಿದ್ದಾರೆ ತುಂಬಾ ಸೂಕ್ಷ್ಮವಾಗಿ. ಅವರ ಒಂದು ಅಂತ್ಯ ಹೇಗಾಯ್ತು ಎಲ್ಲದನ್ನೂ ಸೂಕ್ಷ್ಮವಾಗಿ ಹೇಳ್ಕೊಂಡು ಒಂದು ಒಳ್ಳೆ ಸಿನಿಮಾವನ್ನ ನಿಮ್ಗೆ ಎಲ್ಲರೂ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಚಿತ್ರ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಈಗಾಗಲೇ 16ನೇ ತಾರೀಕಿಂದ ಯಶಸ್ವಿಯಾಗಿ ರಾಜ್ಯಾದ್ಯಂತ ನಡೀತಾ ಇದೆ. ತಾವೆಲ್ಲರೂ ಕೂಡ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈವನ್ ಈ ಕಾಲೇಜು ಯೂತ್ಸ್ಗಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಇದೊಂದು ಇನ್ಸ್ಪಿರೇಷನ್ ಆಗುವಂತ ಒಂದು ಸಿನಿಮಾ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಕೂಡ ಬಂದು ಈ ಸಿನಿಮಾವನ್ನ ನೋಡಿ ನಮ್ಮ ಬಂಡೆ ಸಾಹೇಬ್ ಚಿತ್ರವನ್ನ ಗೆಲ್ಸ್ಕೊಡ್ಬೇಕು ಅಂತ.
ಸಮಸ್ತ Karnataka ದ ಜನತೆಗೆ ಮತ್ತು ಕಲಬುರಗಿಯ ಜನತೆಗೆ ಹಾಗೂ ಮಲ್ಲಿಕಾರ್ಜುನ ಬಂಡೆ ಅವರ ಅಭಿಮಾನಿಗಳಿಗೆ ಈ ವೀರಣ್ಣ ಕೊರಳಿಯ ಅನಂತ ಕೋಟಿ ಪ್ರಣಾಮಗಳು. ಇದೇ 16ರಂದು ಬಂಡೆ ಸಾಹೇಬ್ the power of police ಅಂತಕ್ಕಂಥ ಚಲನಚಿತ್ರವನ್ನ ಗೋಪಣ್ಣ ದೊಡ್ಡಮನಿ ಸರ್ ಅವರ ನಿರ್ಮಾಣದಲ್ಲಿ ಮಲ್ಲಿಗೆ ಸಿನಿ ಕಂಪನೀಸ್ ಅಡಿಯಲ್ಲಿ ನಿರ್ಮಾಣ ಆಗಿದ್ದು, ಇದಕ್ಕೆ ಕತೆ, ಚಿತ್ರಕಥೆ, ಸಂಭಾಷಣೆಯನ್ನ ನಾನೇ ಬರೆದಿದ್ದೀನಿ. ಜೊತೆಗೆ ಕಾಲಪತ್ತರ್ ಅಂತಕ್ಕಂಥ ಒಂದು ವಿಲನ್ ಕ್ಯಾರೆಕ್ಟರ್ ಕೂಡ ಮಾಡಿದ್ದೀನಿ. ಇದಕ್ಕಿಂತ ಮೊದಲು ನನಗೆ ಎಂಟ್ರಿ ಆಗಿರ್ತಕ್ಕಂಥದ್ದು ಫಂಟ್ರು ಸಿನಿಮಾದ ಮೂಲಕ. ಫಂಟ್ರು ಸಿನಿಮಾದ ಏನು ನನ್ನ ಜರ್ನಿ ಇತ್ತು, ಆ ಡೈರೆಕ್ಟರ್ ಆಗಿರ್ತಕ್ಕಂಥ ಧನು ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಾದಮೇಲೆ ಇಲ್ಲಿವರೆಗೆ 8 ಚಲನಚಿತ್ರಗಳಲ್ಲಿ ನಟನೆ ಮಾಡಿದ್ದೇನೆ. ದೇವರಾಜ್ ಸರ್ ಜೊತೆಗೆ, ಬ್ಯಾಂಕ್ ಜನಾರ್ದನ್ ಅವ್ರ ಜೊತೆಗೆ, ಶ್ರೀಲಲಿತಾ ಮೇಡಮ್ ಅವ್ರ ಜೊತೆಗೆ, ಗಣೇಶರಾವ್ ಅವ್ರ ಜೊತೆಗೆ, ಆಮೇಲೆ ಲೂಸ್ ಮಾದ ಯೋಗೀಶ್ ಅವ್ರ ಜೊತೆಗೆ, ತಾರಾ ಮೇಡಮ್ ಅವ್ರ ಜೊತೆಗೆ, ಹೀಗೆ ಅನೇಕ ಹಿರಿಯ ಕಲಾವಿದರ ಜೊತೆಗೆ ನಟನೆ ಮಾಡಿದಂಥ ಸಣ್ಣ ಅನುಭವ ನನಗಿತ್ತು. ಹಾಗಾಗಿ ನನಗೆ ನಟನೆ ಮಾಡೋದು ಅಷ್ಟು ಕಠಿಣ ಏನು ಅನ್ನಿಸ್ಲಿಲ್ಲ. ಬಟ್ ಈ ಸಂಭಾಷಣೆ ಬರಿಬೇಕಾದಂಥ ಸಂದರ್ಭ ಬಂದಾಗ ತುಂಬ ಜಾಗರೂಕತೆಯಿಂದ ಹತ್ತಾರು ಸಲ ಯೋಚನೆ ಮಾಡಿ ಎಲ್ಲೂ ಕಾಂಟ್ರವರ್ಸಿ ಆಗದ ಹಾಗೆಯೇ ಸಂಭಾಷಣೆಯನ್ನು ಕೊಟ್ಟಿದ್ದೇನೆ. ಇವತ್ತು ಸಂಭಾಷಣೆಗೆ ಇಡೀ Karnataka ದ ಜನ ಮೆಚ್ಚುವಂಥ ಸಂಭಾಷಣೆ ಬರೆದಿದ್ದೇನೆ. ಜೊತೆಗೆ ಮಲ್ಲಿಕಾರ್ಜುನ ಬಂಡೆಯವರ ಜೀವನ ಆಧಾರಿತ, ಅವರು ಬಾಲ್ಯದಿಂದ ಹಿಡಿದು ಅವರ ಶೂಟೌಟ್ ಆಗುವವರೆಗೆ ಕೆಲವು ಸನ್ನಿವೇಶಗಳನ್ನು ಅವರ ಶ್ರೀಮತಿಯವರ ಕಡೆಯಿಂದ ಅವರ ಅನುಭವಗಳನ್ನು ತಗೊಂಡು ಅದನ್ನು ನಾನು ಸಿನಿಮಾಟಿಕಲ್ ಆಗಿ ರೆಡಿ ಮಾಡಿಕೊಂಡು ಕೊಟ್ಟಾಗ ನಮ್ಮ ಡೈರೆಕ್ಟರ್ ಚಿನ್ಮಯ ರಾಮ್ ಅವರು ಒಳ್ಳೆಯ ವ್ಯವಸ್ಥಿತವಾಗಿ ಒಂದು ಸ್ಕ್ರೀನ್ ಪ್ಲೇ ಮಾಡಿದ್ರು. ಅದರಂತೆ ಈ ಚಲನಚಿತ್ರದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾತ್ರ, ಮೊದಲನೇದಾಗಿ ನಾಯಕ ನಟನ ಪಾತ್ರ, ನಾನು ಶೂಟಿಂಗ್ ಟೈಮಲ್ಲಿ ನಾಯಕ ನಟರಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಿದ್ದೀನಿ ನಾನು, ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ಇನ್ನೂ ಮಾಡ್ಬೇಕು ಅಂತೇಳಿ. ಯಾಕೆಂದ್ರೆ ಚಲನಚಿತ್ರ ಅದೇ ರೀತಿಯಾಗಿ ಮೂಡು ಬರಲಿ ಅನ್ನೋ ಉದ್ದೇಶ ಇತ್ತೇ ಹೊರತಾಗಿ ಬೇರೆ ಯಾವುದೂ ಇರಲಿಲ್ಲ. ಹಾಗಾಗಿ ಸಣ್ಣ ಪಾತ್ರದಿಂದ ಹಿಡಿದು ಇವತ್ತು ಅಲೋಕ್ ಇರ್ಬೋದು, ಆಮೇಲೆ ನಮ್ಮ ಅಭಯ್ ಇರ್ಬೋದು, ಅವರಿಂದ ಹಿಡಿದು ಈ ಸೀನಿಯರ್ ಆಕ್ಟರ್ಗಳವರೆಗೆ ಎಲ್ಲರೂ ಯಾರೂ ಡಮ್ಮಿ ಇಲ್ಲ, ಎಲ್ಲ ಪಾತ್ರಗಳನ್ನ ಕೊಟ್ಟಂತ ಪಾತ್ರಗಳನ್ನ ನಿಭಾಯಿಸಿದ್ದಾರೆ ಅಂತಕ್ಕಂಥ ಒಂದು ಖುಷಿ ನನಗಿದೆ. ಅದರ ಜೊತೆಗೆ ತಾವೆಲ್ಲರೂ ಮಾಧ್ಯಮದ ಸ್ನೇಹಿತರು ಅವತ್ತು ಸಹಕಾರ ಕೊಟ್ಟಿದ್ರಿ.
ಎಲ್ಲರಿಗೂ ನಮಸ್ಕಾರ. ಆಕ್ಚುಲಿ ನನ್ನ ಹೆಸರು ಬಂದ್ಬಿಟ್ಟು ಪರ್ವೇಶ್ ಸಿಂಬಾ ಅಂತೇಳಿ. ಈ ಪಿಕ್ಚರ್ ಒಳಗೆ ನನ್ನ ಪಾತ್ರ ಬಂದ್ಬಿಟ್ಟು ಶಾರ್ಪ್ ಶೂಟರ್ ಮುನ್ನಾ ಅಂತ. ಎಲ್ಲ ನಮ್ಮ ಪ್ರೊಡ್ಯೂಸರ್ಸ್ ದೊಡ್ಡಮನಿ ಸರ್ ಆಗ್ಲಿ, ಕೊರಳಿ ಸರ್ ಆಗ್ಲಿ, ಅವರಿಗೆಲ್ಲ thanks ಹೇಳ್ತಾ, ಯಾಕಂದ್ರೆ ಇದೊಂದು ಪಾತ್ರ ನನ್ಗೆ ಸೂಟ್ ಆಗುತ್ತೆ ಅನ್ಕೊಂಡು ಕೊಟ್ಟಿದ್ದು, ಆಮೇಲೆ ಈ ಪಾತ್ರ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಒಂದು ನಂಬಿಕೆ ಇಟ್ಟು ನನಗೆ ಕೊಟ್ಟಿದ್ದು, ಅವೆರಡಕ್ಕೂ ನಾನು ಯಾವಾಗಲೂ ದೊಡ್ಡಮನಿ ಸರ್ ಮತ್ತೆ ವೀರಣ್ಣ ಕೊರಳಿ ಸರ್ಗೆ ಚಿರಋಣಿ ಆಗಿರ್ತೀನಿ. ಆಮೇಲೆ ಈ ಪಿಕ್ಚರ್ ಡೈರೆಕ್ಟರ್ ಬಂದ್ಬಿಟ್ಟು ಚಿನ್ಮಯ್ ರಾಮ್ ಅಂತ ಹೇಳಿ, ಅವರಿಗೂ thanks ಹೇಳ್ತಾ, ಆಕ್ಚುಲಿ ಇದು ಇವಾಗ ಈ ಬಂಡೆ ಸಾಹೇಬ್ ಅವ್ರದ್ದು ಮೂವಿ ಅಂತ ಬಂದಾಗ ತುಂಬಾ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇತ್ತು ನಮ್ಗೆ. ಸೊ ಆ ಟೈಮಲ್ಲಿ ನಾವು ಹೆಂಗೋ ಒಂದು ನೀಟಾಗಿ ಪ್ಲಾನ್ ಮಾಡ್ಕೊಂಡು ನಮ್ಮ ಹೀರೋ ಸರ್ ಆಗ್ಲಿ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದಾರೆ ಆ ಪಾತ್ರನ. ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡಿದ್ರು ಅವ್ರು ಆ ಟೈಮಲ್ಲಿ. ಅದನ್ನ ಮತ್ತೆ ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಆಗಿ ಮೂವಿ ಇವತ್ತು ಥಿಯೇಟರ್ ಅಲ್ಲಿ ನೋಡಿದಾಗ ಓಕೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಆಗ್ತಿದೆ. ಯಾಕಂದ್ರೆ ನಮ್ಮ ತಂದೆನೂ ಒಬ್ಬ ಪೊಲೀಸ್ ಆಫೀಸರ್ ಆಗಿರೋದ್ರಿಂದ ಅವ್ರ ಟೀಮ್ ಎಲ್ಲ ಹೋಗಿ ನೋಡಿದಾಗ ಓಕೆ ಚೆನ್ನಾಗಿ ಮಾಡಿದ್ದೀರಾ ಅಂತ. ಯಾಕಂದ್ರೆ ಈಗ ಪೊಲೀಸರು ಸಿನಿಮಾ ಪೊಲೀಸರಿಗೆ ಗೊತ್ತಾದಷ್ಟು ನಾರ್ಮಲ್ ಪಬ್ಲಿಕ್ ಅಷ್ಟು ಅರ್ಥ ಆಗಲ್ಲ. ಏನೇ ಕಾಸ್ಟ್ಯೂಮ್ ಹಾಕೊಳ್ಳೋದಾಗ್ಲಿ, ಅವ್ರು ಹೆಂಗ್ ಹಾಕೊಂತಾರೆ ಏನು ಎಲ್ಲ ಅವ್ರು ನೋಡಿದಾಗ ಅವ್ರು ಹೇಳಿರೋ ಒಂದು ರೆಸ್ಪಾನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿ ಮಾಡಿದೀರಾ ಅನ್ನೋ ಒಂದು ರೆಸ್ಪಾನ್ಸ್ ಆ ಕಡೆಯಿಂದ ಬಂದಿದೆ. ಎಲ್ಲಾ Karnataka ದ ಜನತೆಗೂ, ಎಲ್ಲಾ ಪಬ್ಲಿಕ್ಕಿಗೂ, ಈಗ ಗುಲ್ಬರ್ಗ ಜನತೆಗೂ ನಾನು ಹೇಳೋದಷ್ಟೇ, ಒಂದ್ ಒಳ್ಳೆ ಸಿನಿಮಾ ಯಾವಾಗೋ ಒಂದ್ ಬರೋದು, ಪ್ರತಿ ವಾರ 4, 5, 6 ಸಿನಿಮಾ ಹಿಂಗ್ ರಿಲೀಸ್ ಆಗ್ತಾ ಇರುತ್ತೆ. ಒಂದು ಒಳ್ಳೆ ಸಿನಿಮಾ, ಒಬ್ಬರ ಜೀವನ ಆಧಾರಿತ ಸಿನಿಮಾ, ದಯವಿಟ್ಟು ಎಲ್ಲ ಬಂದು ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಂತೀನಿ.
ಅತ್ಯಂತ 45ರಿಂದ 50 ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆ. ಈಗಾಗಲೇ ಎಲ್ಲ ಕಡೆನೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ ಈ ಸಿನಿಮಾ ಬಗ್ಗೆ. ಆಕ್ಟಿಂಗ್ ವಿಚಾರದಲ್ಲಿರ್ಬೋದು, ಡೈರೆಕ್ಷನ್ ವಿಚಾರದಲ್ಲಿರ್ಬೋದು, ಸಂಭಾಷಣೆ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ಎಲ್ಲ ಜನ ಮೆಚ್ಕೊಂಡಿದ್ದಾರೆ ಈ ಸಿನಿಮಾನ.
ತಾವು ಕೂಡ ಎಲ್ಲ ಬಂದು ನೋಡಿ ತಮ್ಮ ಅನಿಸಿಕೆಯನ್ನ ಇನ್ನೊಬ್ರಿಗೆ ಹೇಳ್ಬಿಟ್ಟು ಕಳಿಸ್ಕೊಡ್ಬೇಕು ಇಂಥ ಒಂದು. ಯಾಕೆಂದ್ರೆ ಈಗಿನ ಇದರಲ್ಲಿ ಕಮರ್ಷಿಯಲ್ ಸಿನಿಮಾಗಳು ತುಂಬಾನೇ ಬರ್ತಾ ಇದಾವೆ. ಈಗ ಯಾವುದೇ ಒಂದು ಜೀವನ ಆಧಾರಿತ ಚಿತ್ರಗಳನ್ನ ಮಾಡೋದಕ್ಕೆ ಭಾರಿ ಧೈರ್ಯ ಬೇಕು. ಯಾಕೆಂದ್ರೆ ಜನ ತಗೋತಾರೋ ಇಲ್ವೋ ಅಂತ ತುಂಬಾ ಭಯದಲ್ಲಿ ಮಾಡ್ತಾರೆ. ಅಂಥದ್ರಲ್ಲಿ ನಮ್ಮ ಗೋಪಣ್ಣ ದೊಡ್ಡಮನೆ ಸರ್ ಮತ್ತೆ ಕೊರಳಿ ಸರ್ ಸೇರ್ಕೊಂಡು ಈ ಒಂದು ಸಿನಿಮಾನ ತುಂಬಾ ಧೈರ್ಯ ಮಾಡಿ ಎಲ್ಲರೂ ಕೂಡ ಒಂದು ಸಿನಿಮಾನ ನೋಡೋ ರೀತಿಯಾಗಿ ಒಂದು ಒಳ್ಳೆ ಸಿನಿಮಾನ ಮಾಡಿ ಇವತ್ತು ನಿಮ್ಮ ಮುಂದೆ ತಂದಿದ್ದಾರೆ. ಈ ತರ ಒಂದು ಸಿನಿಮಾ ನೀವು ಗೆಲ್ಸ್ಕೊಟ್ರಿ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರತಕ್ಕಂತ ಒಳ್ಳೊಳ್ಳೆ ಸಿನಿಮಾಗಳನ್ನ ಅವರು ತಗೊಂಬರೋದಕ್ಕೆ ಧೈರ್ಯ ಮಾಡ್ತಾರೆ.